Dikshu, tata, bye bye. ನೀನು ಅನ್ನ ಅಷ್ಟ ಹೋಗ್ಕಿರಿ. ಟಾಟಾ, ಬಾಯ್. ಸೊ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಪಯಣ ಎಲ್ಲಿಗೆ ಅಂತಂದ್ರ, ಸೊ ಹೇಳ್ತೀವಿ ಬರ್ರಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ.
ದುರ್ಗವ್ವ ಬಾ.
ಈಗ ಮನೆಗೆ ಬಂದು ಒಂದ್ 5-10 ನಿಮಿಷ ರೆಸ್ಟ್ ಮಾಡಿ, ನಮ್ ದೀಕ್ಷಾನ್ ಜೊತೆ ಟೈಮ್ ಪಾಸ್ ಮಾಡಿ, ಊಟ ಮಾಡ್ಕೊಂಡು, ಸೊ ಈಗ ನೆಕ್ಸ್ಟ್ ನಮ್ಮವ್ವ ಮನೆಗೆ ಇರ್ತಾಳೆ.
ಏ
ಈಗ ನೆಕ್ಸ್ಟ್ ನಮ್ ತಂಗಿನ ಕರ್ಕೊಂಡು ಹೊಂಟೀವಿ ನೋಡ್ರಿ.
ಸರಿ ನೋಡ್ಕಿಲ್ಲಪ್ಪ.
ನೋಡ್ರಿ ಫ್ರೆಂಡ್ಸ್, ಈಗ ಲಾಸ್ಟ್ ಮೂಮೆಂಟ್ನಾಗ ಅನ್ವಿತನು ಆ್ಯಡ್ ಆದ್ಲು ನಮ್ ಜೋಡಿ, ಆಕಿನೂ ಬರ್ತಾಳ ಅಂತ.
ಹಂಗಲ್ಲ, ಆಕಿನ್ ತಲಿಗೆ ನಿನ್ ಕಾಣಿಸ್ತಿಲ್ಲ ನೋಡಪ್ಪ.
ಗಾಡಿ ಹಂಗ ಓಡಿಸ್ತಿ ಚಂದ ಬಸ್ಸು.
ಹಂಗಲ್ಲ, ನಿನ್ ಕಾಣಿಸ್ತಿಲ್ಲ ನೋಡ್ ಮುಂದ.
ಬಸ್ ಹೇಳ್ತೇವ.
ಅಲ್ಲ, ಗಾಡಿ ಹಂಗ ಓಡಿಸ್ತಾನೋ ದೇವ್ರೇ. ವಾವ್, ನೋಡ್ರಿ ಎಷ್ಟ್ ಚಂದ ಐತಿ ನೇಚರ್ ಅಂತೇಳಿ.
ನಮ್ ಮನಿ ಅಲ್ಲೈತಿ.
ವಾವ್,
ನಿಮ್ ಮನಿ ನೋಡಕತ್ತ.
ದೀಕ್ಷು ನಿದ್ದೆ ಮಾಡ್ತಾಳ ಗಾಡಿ ಮ್ಯಾಗ ನೋಡ್, ಆಕಿನೂ ನಿದ್ದೆ ಮಾಡ್ತಾಳ ಅಂತ ಚಂದ ಬಸ್ಸು.
ಏ, ಆಕಿ ನಿದ್ದೆ ಮಾಡಿದ್ರು ಎಲ್ಲಿ ಒಳ್ಳಾಡಲ್ಲಕ್ಕಿ.
ಹಾ,
ಏ, ಹೋಗುನ್ ಬರ್ಬೋದು, ಇಲ್ಲೇ ಬರ್ಬೋದು, ಹಡ್ಡಿ ಕಿತ್ಕೊಂಡ್.
ಹಾಯ್. ಏನ್ ಹೊಂಟಿ ನೋಡಿ ಬೈಕ್ ಮ್ಯಾಗ ಕುರಿ ಹಿಂಡ್ ಹೊಂಟದ ಅಂತೇಳಿ. ಎಲ್ಲಾರು ಕವರ್ ಆಗಿವಿ, ಎಲ್ಲಾರು ಕಾಣಕತ್ತೀವಿ ನೋಡ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ನಮ್ ಗ್ಯಾಂಗ್ ಒಟ್ಟು ಈಗ ಬೈಕ್ ಮ್ಯಾಗ ಹೆಂಗ್ ಹೊಂಟೈತೆ ಅಂತ ಹೇಳಿ.
ಕೈ ತೆಗಿಯವ, ಹಿಂಗ ಹಿಂಗ ಮಾಡ್ಬೇಡ.
ಎಷ್ಟೊಂದ್ ದಿನ ಆಗಿತ್ತು ಹಿಂಗೆ ಅನಾಹುತ ಬೈಕ್ ಜರ್ನಿ ಮಾಡಿ. ಸೊ ಒಂದೇ ಬೈಕ್ ಮ್ಯಾಗ ನೋಡ್ರಿ ಎಷ್ಟು ಮಂದಿ ಹೊಂಟೇವಿ. ಸೊ ಆಲ್ಮೋಸ್ಟ್ ಹಳ್ಳಿ ಕಡೆ ಎಲ್ಲ ಹಿಂಗೆ ನೋಡ್ರಿ, ಒಂದೇ ಬೈಕ್ ಮ್ಯಾಗ 3 4 ಮಂದಿ, 5 ಮಂದಿ, 6 ಮಂದಿ ಹಿಂಗೆಲ್ಲ ಹೊಕ್ಕಾರ. ಸೊ ನೀವೆಲ್ಲ ಹಿಂಗೆ ಹೋಗಿರಿ ಏನ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸಿಟಿ ಕಡೆ ಎಲ್ಲ ಹಿಂಗೆ ಹೋಗಂಗಿಲ್ಲ, ಲಾಸ್ಟ್ ಇಬ್ಬರಷ್ಟ, 3 ಮಂದಿನೂ ಹೋಗಂಗಿಲ್ಲ. ನಾನು ತಂಗಿ ತಮ್ಮ 3 ಮಂದಿ ಸ್ಲಿಮ್ ಆಗಿರೋದ್ರಿಂದ ಮತ್ತು ಇಬ್ಬರು ಹುಡುಗರು ಸಣ್ಣರು ಇರೋದ್ರಿಂದ ಆಗೈತಿ. ದಪ್ಪಣರಾದ್ರೆ ಹಿಂಗೆ ಬೈಕ್ ಜರ್ನಿ ಮಾಡೋದಂತೂ ಆಗೋದನ ಇಲ್ಲ. ದೀಕ್ಷಾಗ ಈಗ 2 ವರ್ಷದ ಮ್ಯಾಗ, ಅವಾಗ 3 ವರ್ಷಕ್ಕಿದ್ಲು.
ವಾ, ಹಂಗಾದವಲ್ಲ, ಹಿಡ್ಕೊಂಡ್ ಹೋಗೋಣ ಒಂದ್ ಮನಿಗೆ, ಮನಿಗ್ ಒಂದ್ ಹಿಡ್ಕೊಂಡ್ ಹೋಗೋಣ. ಅಯ್ಯೋ, ಹಂಗೆ ಅದಾವಂತ ಒಂದ್ ಹಿಡ್ಕೊಂಡ್ ಹೋಗೋಣ ಅಂತಂದೆ.
ಏನಂತ? ಹ್ಮ್ ಹ್ಮ್
ಎದಕ್ಕಿದೆ ಡ್ಯಾಮ್?
ನಂಗ್ ಸಮುದ್ರ
ಇದು ಏನಿದೆ?
ರಂಗನ ಸಮುದ್ರ.
ರಂಗ ಸಮುದ್ರ.
ಮಲಾಜಿಲ್ಲ, ಇವ್ ಸೀದಾನ ಅದಾನ.
ಹಾ ಹಾ ಹಾ
ಇಲ್ಲೇ ನಡ್ಕೊಂಡ್ ಹೋಗಿದ್ದೆ ನಾನು. ಎರಡು ಬರ ಮೂರ್ ಬರ ಹೋಗಿ ನೋಡಿ. ಇಲ್ಲಿಂದ ಇಲ್ಲಿ ಸೈಕಲ್ ಹತ್ತಿದ್ದೆ ಮನಿ ಮುಂದ ನಡ್ಕೊಂಡ್ ಹೋಗಿದ್ದೆ.
ಸೈಕಲ್ ಹತ್ತಿ
ಹಾ.
ಅದು ರಂಗ ಸಮುದ್ರ ಅಂತ ಅದ್ರ ಮ್ಯಾಗ ಹತ್ತಿ ಒಂದ್ ದಾಟಿ.
ಹ್ಮ್ ಹ್ಮ್.
ಟೆಂಪಲ್
ಯಾವ ಜಾತ್ರೆ ಅಂತ
ಪ್ರಯಾಣ ಅದು.
ಅತ್ತನೂರ್ ಮಲ್ಲಯ್ಯನ್ ತೇರ್ ನೋಡ್ರಿ ಇದು.
ಯವ್ವ ವಂಡೆ.
ಹೊಂಡ ನೋಡು.
ಹಂಗಲ್ಲಿ ವಂಡಿ ಎತ್ತಿ ತೆಗೆದ್ರೆ
ಇಲ್ಲಿಯೇ ಮುಗೀತು.
ತುಸ ದಪ್ಪ ಹಾಕ್ಯದವ ಹಾಡ ಬಾರಿ ಚಲೋ ಆಗ್ಯಾವ.
ಇರವ ದುರ್ಬಗಳ ಜಗಿ.
ದೀಕ್ಷ ಅಲ್ಲ, ದೀಕ್ಷಾನ ಹಾಡ್ ಚಲೋ ಆಗ್ಬಿಟ್ಟಾವ ಆ ಅಂತೇಳಿ.
ಕಾಲ್ ತೆಗಿ ಮುಂದಕ್ಕೆ ತಾಯಿಗಳು ನನ್ನ ಜಿಗಿ.
ಜಿಗ್ಯವ ಠನ್ ಅಂತ ಜಗದ್ ಬಿಡು. ಹಾ, ಚಪ್ಪಲ್ ಇಲ್ಲ.
ಅದ್ರ ಬೀಳ್ತೇನ? ಈ ಜಡಿತಿ ಜಗ ಮಾಡ್ತಿ ಅಲ್ಲ. ಹಾ.
ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲಿ ಬಂದೀವಿ ಅಂತಂದ್ರ ನಮ್ಮ ಮನೆದೇವ್ರಿಗೆ ಬಂದೀವಿ. ನಮ್ಮ ತವ್ರ ಮನೆ ಮನೆದೇವ್ರು ಅತ್ತನೂರ್ ಮಲ್ಲಯ್ಯ. ಸೊ ಇಲ್ಲಿ ಕಾಯಿ ಒಡಿಸ್ಕೊಂಡು ಹೋಗುನು ಅಂತ ಹೇಳಿ ಬಂದೀವಿ. ಅದು ಲಾಸ್ಟ್ ಮೂಮೆಂಟ್ನಾಗ ನಿನ್ ಹೇಳಿಲ್ಲ ನಮ್ಮಪ್ಪ. ಸೊ ಇವತ್ತು ಹೇಳ್ಯಾನ. ಅದು ಕೊಳಕ್ ಹೊಂಟಿದ್ವಿ ಅವಾಗ ಹೇಳಿರೋದು. ಸೊ ಈಗ ಫೈನಲ್ ಆಗಿ ಲಾಸ್ಟ್ ಈಗ ನಮ್ಮ ಮನೆ ದೇವ್ರು ಅತ್ತನೂರ್ ಮಲ್ಲಯ್ಯಗೆ ಬಂದೀವಿ ನೋಡ್ರಿ. ಸೊ ನಿಮ್ಮನ್ನು ಈಗ ಕರ್ಕೊಂಡು ಬಂದ್ವಿ, ಒಳಗೆ ಹೋಗಿ ನೋಡ್ಕೊಂಡು ಬರೋಣ ಬರ್ರಿ ಹೆಂಗೆ ಐತಿ ಅಂತ ಹೇಳಿ. ಸೊ ಇದು ನಾನು ಬರ್ರಾಕಂತಿರೋದು ಒಂದು ಥರ್ಡ್ ಟೈಮ್ ಏನೋ. ಫಸ್ಟ್ ಟೈಮು ನಮ್ಮ ಅವ್ವನ ಜೊತೆ ಜಾತ್ರೆಗೆ ಬಂದಿದ್ದೆ. ಇನ್ನು ಸೆಕೆಂಡ್ ಟೈಮು ನಮ್ಮ ತಂಗಿಯರೆಲ್ಲರೂ ಕೂಡ್ಕೊಂಡು ಬಂದಿದ್ವಿ. ತಂಗಿ ತಮ್ಮ ನಡ್ಕೊಂಡು ಬಂದಿದ್ವಿ. ಇದು ಕ್ರಾಸಿಂದ ನಡ್ಕೊಂಡ್ ಬಂದಿದ್ವಿ. ಒಂಥರ ಜಾಲಿ ಟ್ರಿಪ್ ಟೈಪ್ ಆಗಿತ್ತು ಅದು. ಅದು ಅಷ್ಟು ನೆನಪು. ನೀ ಎಷ್ಟು ಬರೀ ಬಂದಿ?
ನಾನ್ ಜಾತ್ರೆಗೆ ಬಂದೇ ಬಂದೇನಿ.
ಕೈ ಬಿಟ್ಟಾರ ಕಾಲ್ ಬೀಳ್ತಿ ನೋಡುವ.
ಜಾತ್ರೆ ಯಾವಾಗ ಐತಿ? ಮುಂದಿನ ತಿಂಗಳು ಜಾತ್ರೆ ಐತಿ ನೋಡ್ರಿ ನಮ್ಮ ಮನೆ ದೇವ್ರ ಹತ್ತನೂರು ಮಲ್ಲಯ್ಯಂದು. ಬರ್ರಿ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾ ಇಂದ. ಸೊ ನೋಡ್ರಿ ಫ್ರೆಂಡ್ಸ್, ಈ ರೀತಿಯಾಗಿ ಐತಿ ಹೊರಗಡೆಯಿಂದ ಔಟ್ಲುಕ್ಕು. ಇಲ್ಲಿ ಬಾಜುಕನ ಕೆರೆ ಐತಿ ನೋಡ್ರಿ ಫ್ರೆಂಡ್ಸ್. ಫುಲ್ ಹೊರಗಡೆ ಈ ರೀತಿ ಐತಿ. ಫುಲ್ ಭರ್ಜರಿ ಜಾತ್ರೆ ಆಗ್ತೈತಿ. ಈ ತರ ಐತಿ ನೋಡ್ರಿ. ಕಲ್ಯಾಣ ಮಂಟಪ ಎಲ್ಲ ಐತಿ. ಇಲ್ಲಿ ಮದ್ವೆ ಎಲ್ಲ ಮಾಡ್ತಾರ ನೋಡ್ರಿ ಫ್ರೆಂಡ್ಸ್. ಸೊ ನೋಡ್ತಿರ್ಬೋದು. ಬರ್ರಿ ದೇವ್ರ ದರ್ಶನ ಮಾಡಿಸ್ತೀನಿ. ನಮ್ ತವ್ರ ಮನೆ ಮನೆ ದೇವ್ರ ದರ್ಶನ ಮಾಡಿಸ್ತೀನಿ ಬರ್ರಿ. ಮತ್ ಜಾತ್ರೆ ಅಂದ್ರೆ ಗದ್ಲಿರುತ್ತಲ್ಲ.
ಇಲ್ಲಿ ಹೊರಗ ಹೊಡಿತೀರೇನ್ರಿ?
ನೋಡ್ರಿ ನಮ್ ಚಿಟ್ಟಮಾವ ಸ್ವಾಮಿ ಮಾಡಕತ್ತ. ಸ್ವಾಮಿ ಮಾಡೋಣ, ಸ್ವಾಮಿ ಮಾಡಕತ್ತ.
ಸ್ವಾಮಿ ಮಾಡಿಲ್ಲ.
ಸ್ವಾಮಿ ಮಾಡ್ತೀವಿ ದೀಕ್ಷಾ, ನೀ ಪೂಜೆ ಮಾಡು.
ಹಾ, ಸಾಮಾನ್.
ಸ್ವಾಮಿ
ಅದಕ್ಕೆ ತಗೊಳ್ಕೊಡ್ತೇನೆ. ನೀನು
ಆಕಿನ ಕೈಯಾಗ ಒಂದ್ ಸ್ವಲ್ಪ ಕೊಡು ಸಾಮಾನ್.
ಅದೊಂದ್ ಅಂಗಡಿ ಹಾಕೋದು.
ನೀರು ಕುಡಿತೀರೇನು?
ಬಿಡ್ಬೇಕು ಸಾಕು, ನಾಲ್ಕು ಕೊಡು. ಇದು ನೀರು ಬನ್ನಿ ಐತಿ ಅನ್ಯುತ, ನೀರು ಬರ್ತಿ ತೀರ್ಥ ಮಾಡಕ. ನಾಳೆ ಮನೆ ಓಪನಿಂಗ್ ಐತೆನಾ? ಬರ್ರಿ. ಈಗ ಗುರುವಾರ ಮನೆ ಓಪನಿಂಗ್ ಐತೆನಾ? ಸ್ವಲ್ಪ ತಿರ್ಗಿ ನೀರು ತಗೊಂಡ್ ಬರ್ರಿ. ಮಾತಾಡ.
ಸೊ ನೋಡ್ರಿ ಫ್ರೆಂಡ್ಸ್, ಇದ ನೋಡ್ರಿ ನಮ್ಮ ಮಲ್ದೇವ್ರ ಅಚ್ಚನೂರ್ ಮಲ್ಲಯ್ಯ. ಸೊ ನೀವು ಇಲ್ಲಿಂದನ ದರ್ಶನ ತಗೊಳ್ರಿ, ದರ್ಶನ ತಗೊಳ್ಳಿ, ಆಶೀರ್ವಾದ ತಗೊಳ್ರಿ. ಅಚ್ಚನೂರ್ ಮಲ್ಲಯ್ಯ ನೋಡ್ತಿರುವಂತಹ ಎಲ್ಲ ವ್ಯೂವರ್ಸ್ಗೂ, ನನ್ನ ಸಬ್ಸ್ಕ್ರೈಬರ್ಸು ಎಲ್ಲ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಿಮ್ಮ ಪರವಾಗಿ ಕೇಳ್ಕೊಂತೀನಿ.
ಅಮಾಸೆ ದಿನ ಅಲೋವಿಲ್ಲ. ಹ್ಞೂ ಅಣ್ಣ, ಬರ್ರಿ ಅಣ್ಣ.
ಇದನ್ನ ಯಾರು ಚುಚ್ಚಬೇಕಾ ಮಾಮ? ಉದನ್ ಕಡೆಗೆ ಯಾರು ಚುಚ್ಚಬೇಕು?
ನೋಡ್ರಿ ಫ್ರೆಂಡ್ಸ್, ಅಚ್ಚನೂರ್ ಮಲ್ಲಯ್ಯನ ಮೂರ್ತಿ ಈ ರೀತಿ ಐತಿ. ಹತ್ತಿರದಿಂದ ಝೂಮ್ ಮಾಡಿ ತರ್ಸಕತ್ತೀನಿ. ನಾನು ಬಂದೆ.
ಯಾಕೆ ಆಕಿ?
ಹಚ್ಕೊಲೆ ತಡಿ, ಹೆಂಗ್ ಹಚ್ಕೋತಾಳ ನೋಡುನು.
ಅಥವಾ ಅಲ್ಲಿ ಅಕ್ಕಗ್ ತೋರ್ಸು.
ಹಚ್ಕೊಂಡಿ ಗುಂಡಿ.
ಅಲ್ಲಿ ಅಕ್ಕಗ್ ತೋರ್ಸು, ಹಚ್ಕೊಳೋದು ಆಗ ಹಿಂಗ ಹಚ್ಕೋಬೇಕು ನೋಡಮ್ಮ.
ಅವ್ವ, ಬರೋಬ್ಬರಿ ಹಚ್ಕೊಂಡ. ಎಲ್ಲಿ? ಯವ್ವ, ನಾವಲ್ಲೆವ ಯವ್ವ. ದೊಡ್ಡರ ಹಚ್ಕೊಳಕಿಲ್ಲ, ಆ ಪರಿ ಹಚ್ಕೊಂಡಿ. ಹಾ, ನನ್ನಂತಕ್ಕೆ ಸೆಲ್ಫಿ ತಗೊಂಡ್ ಹಚ್ಕೊಂತೀನಿ ಖರೇನ. ನೋಡಿಲ್ಗ, ಒಂದು ಸೆಲ್ಫಿ, ಒಂದು ಕನ್ನಡಿ ಏನಿಲ್ಲಾರ್ದ ಒಬ್ಬಕ್ಕೆ ಬರೋಬ್ಬರಿ ಎಲ್ಲಿ ಹಚ್ಕೋಬೇಕು ಅಲ್ಲೇ ಹಚ್ಕೊಂಡ.
ಅದು ಗುಂಡ್ ಗುಂಡಂಗ.
ಅದು ಗುಂಡಗನ ಹಚ್ಕೊಂಡ, ಏಟು ಗಜಿ ಬಿಜಿ ಆಗಿಲ್ಲ ನೋಡ್ರಿ. ಮತ್ತ ಹಚ್ಕೊಳಕತ್ತ.
ಈಗ
ದೀಕ್ಷು, ದೀಕ್ಷು ಕೊಂಡಿ.
ಮತ್ತ ಬಡ್ಕೊಳಕತ್ತ ನೋಡಲ್
ಬಾ ಅವ್ವ.
ಎಲ್ಲೆ ಹಾ, ಒಂದೇಕ ಮಸ್ತ್ ಹಚ್ಕೊಂಡ ಅಂದ್ವಿ, ಈಗ ಓಟು ಬಳ್ಕೊಂಡಾಳ ಈಗ.
ಅಯ್ಯಯ್ಯ ಸಾಂಟವ
ಇನ್ನೊಮ್ಮೆ ಮಚ್ಚಿಗಲ್ಲ.
ಇನ್ನೊಮ್ಮೆ ಹಚ್ಕೊಲೆ,
ಸಾಂಟವ.
ಇಲ್ಲ ಐತ್
ಹಚ್ಕೊಂಡವ ಇನ್ನೊಮ್ಮೆ.
ಏನ್?
ಎಷ್ಟು ನಗು ಬರ್ತಾ ಒಂದ್ ಕೆಲ ಸುಮಿತ್ರ ಒಂದು ಬಸ್ ಸ್ಟ್ಯಾಂಡ್ ಮಟ್ಟ ಓಡ್ ಬಂದ.
ಏಯ್, ಹೇಳ್ಬೇಡ. ಎರಡನೇ ಸಲ ಆಗಿರೋದು ಇದು.
ಅಲ್ಲಿ
ಸುಮಿತ್ರನ್ ಫೋನ್ ಕಷ್ಟ ಬಾವಿ ಅಂತೇಳಿ ನನಗಂತೂ ನೀ ಅನ್ನಂತಾಲೆ.
ಅಲ್ಲಿ ಮಾತ್ ನೋಡಿ ಕೊಡತ್ತ ನೋಡು.
ಕತ್ತಲ್ ಬರ್ತೈತಿ ಈ ಕಡೆ.
ಹಾಯ್ ಅನ್ನ, ಹಾಯ್.
ಎಲ್ಲಿ ಬಂದಿ ದೀಕ್ಷು ಈಗ?
ಜಜಿಗೆ.
ಸ್ವಾಮಿ.
ಚಾಮಿಗ್ ಬಂದಿ. ಈಗ ಚಾಮಿ ಹೆಸ್ರೇನು?
ಮಲ್ಲಯ್ಯ.
ಈ ಚಾಮಿ ಹೆಸ್ರೇನು?
ಮಲ್ಲಯ್ಯ.
ಮಲ್ಲಯ್ಯ, ಮಲ್ಲಯ್ಯ.
ಅಚ್ಚನೂರು ಮಲ್ಲಯ್ಯ ಅಲ್ಲೇ ಐತ್ ನೋಡು.
ಅನ್ವಿತಾ, ಇದು ಯಾವ ದೇವ್ರಿದು?
ಅಲ್ಲಿಗೆ ಹೋಗಿ ಬಂದ್ವಿ ನಾವು.
ಮಲ್ಲಯ್ಯ.
ಇಲ್ಲಿ ಅಲ್ಲಿಗೆ ಹೋಗ್ಕ ಹಿಂಗ
ಯಾರ್ದಿದು ದೇವ್ರು? ಯಾರು?
ನಿಮ್ಮ ಮನಿ ದೇವ್ರ.
ಹಿಂಗ್ ಬರ್ಬೇಕು ಮತ್ತೆ ಆತನಿಗೆ.
ನಮ್ಮ ತವ್ರ ಮನೆ ಮನೆ ದೇವ್ರು.
ಇಲ್ಲ ಐತಲ್ಲ ದಾರಿ.
ಅಲ್ಲಿಲ್ಲ, ಇಲ್ಲಿ ಅದನ್ನು ಹೋಗ್ಬೋದು ಇಲ್ಲಿ. ಹಾಂ ರೀ, ದುರ್ಗಮ್ಮ.
ದುರ್ಗಮ್ಮ ಅಲ್ಲಿ ಮ್ಯಾಗಿರೋದು.
ಹಾಂ ಹಾಂ.
ಇಲ್ಲಿ ತಳಕೊಂದು ನೋಡಿದಾಗ
ದುರ್ಗಮ್ಮ.
ಸ್ವಲ್ಪ ಗಣಪತಿ ಗತ್ತ ಥರ ಅನ್ಸುತ್ತೆ. ಅಲ್ಲಿ ಯಾರು ಹೋಗಿ ಬಂದಿರ ಗುಡ್ಡ?
ಮೇರಾ.
ನೀ ಹೋಗಿ ಬಂದಿ?
ದುರ್ಗಮ್ಮ ನನ್ನ ಫೋಟೋ ಅದಾವಲ್ಲಿ.
ಮತ್ ಹೋಗಿ ಬಂದ್ರು ಕೇಳಾಕತ್ತಿಯಲ್ಲ ಅವ್ರನ್ನ.
ನನಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ, ಅದಕ್ಕೆ ಕೇಳಿದ್ದು. ತಾತಪ್ಪ, ದದ್ದಮ್ಮ, ದದ್ದಪ್ಪ.
ಎಲ್ಲಾರು ನೆನೆಸ್ಕೊಳ್ಳೋದು ಸ್ಟಾರ್ಟ್ ಆಗೈತಿ ಕಿದ್ದಿ ಈಗ.
ನಡ್ರಿ, ಹೋಗು ನಡ್ರಿ.
ನಡ್ರಿ.
ಫಸ್ಟ್ ಗಾಡಿ ಯಾರು ಮುಟ್ಕೋತಾರ ನೋಡೋಣ. ಫಸ್ಟ್ ಗಾಡಿ ಯಾರು ಮುಟ್ತಾರ?
ನಮ್ ದೀಕ್ಷ, ನಮ್ಮ ಅನ್ವಿತ ಗಿಮ್ಮನ ಓಟನ. ನೋಡಲ್ಲಿ ಹೆಂಗ್ ಓಡೊಂಟಾಳ ನೋಡಲ್ಲಿ. ಆಕೆ ಓಡೋದಕ್ಕೆ ಈಕಿಗೆ ಪ್ರೈಸ್ ಕೊಡ್ಬೇಕು. ಫಸ್ಟ್ ಮುಟ್ಟದಾರ ಕೊಡುವಂಗಿಲ್ಲ. ಫಸ್ಟ್ ಯಾರು ಮುಟ್ಟಿದ್ರು? ದೀಕ್ಷಾ. ಓ ದೀಕ್ಷಾ, ಓ ದೀಕ್ಷಾನ್ ಮುಂದ್ ಕುಂದರ್ಸ್ಕೋಬೇಡ ಏನ?
ನಾ ಹೊತ್ಕೊಂತೀನಿ ಆಕಿ.
ಹಾ, ನಾವ್ ಹೊತ್ಕೊಂತೀವಿ ಆ ದೀಕ್ಷು?
ಕಾಲ್ ಬರ್ತೀಯಾ?
ಹೋಗೋಣ ಬಂದ್ಲ. ಇಲ್ಲ, ನಾ ಬರ್ತೀನಿ ಅಲ್ಲಿಲ್ಲ. ಆ ಓ ದೀಕ್ಷಾ, ಬೈಕಿನ ಮ್ಯಾಗ ಯಾವ್ದ ಹಾಡ ಹಾಡಕಂತಿದ್ದಿಲ್ಲ? ಯಾವ್ದ ಹಾಡ ಹಾಡಕಂತಿದ್ದಲ್ಲ ಬೈಕಿನ ಮ್ಯಾಗ? ಯಾವ ಹಾಡ ಹಾಡಕಂತಿದ್ದಿ? ಪೋಜ್ ಕೊಟ್ಟಾಳೋ. ಮುಂದೆ ಏನಾಯ್ತು ಮುಂದ? ಪೋಜ್ ಕೊಟ್ಟಾಳೋ, ನಂಬರ್ ಕೊಟ್ಟಾಳೋ. ಹಾ, ಒಕ್ಕಿ ಅಕ್ಕ ಬೇಕು. ಓಡ್ ಬಂದ್ ಹೆಂಗ್ ಕುಂತ್ ನೋಡು ದೀಕ್ಷು, ಓಡ್ ಬಂದ್ ಹೆಂಗ್ ಕುಂತಿ?
ಫಸ್ಟ್ ಟೈಮ್ ಗಾಡಿ ಒಳಗೆ ನಾನು ನಿದ್ದೆ ಮಾಡಿಲ್ಲ.
ನಡಿ, ರೈಟ್ ಮತ್ತ.
ಈಗ ಯಾರು ಫಸ್ಟ್ ಗಾಡಿ? ಈಗ ಯಾರು ಫಸ್ಟ್ ಗಾಡಿ? ನಮ್ ದೀಕ್ಷಾನ.
ದೀಕ್ಷಾನ ಫಸ್ಟ್, ನಾ ಫಸ್ಟ್. ದೀಕ್ಷಾ ಮುಂದ್ ಬೇಡ.
ಮುಂದ್ ಕುಂದ್ರವ? ಇಲ್ಲ, ನೀ ಮುಂದ್ ಕುಂದ್ರು. ಇಲ್ಲ, ಇದು ಮುಂದ, ಅದು ಹಿಂದ. ಇದ ಮುಂದ, ಇದು ಮುಂದ, ಅದು ಹಿಂದ. ಕುಂದ್ರು.
ಇಬ್ರು ಮ್ಯಾಚಿಂಗ್ ಆಗಿರಾ? ಹಾ, ಸ್ವಲ್ಪ.
ಅಲ್ಲಿ ನೋಡಲ್ಲಿ.
ಅಣ್ಣನು ತಂಗಿನು.
ಏ ದುರ್ಗವ್ವ, ಹತ್ತು ಗಾಡಿಯನ್ನು.
ಅನ್ಬಾರ್ದವ, ಅಕ್ಕಗ ಅನ್ಬಾರ್ದು.
ಬಾ ಬಾ, ಹತ್ತು ಹತ್ತು ಹತ್ತು.
Dark brown, light.
ಹತ್ರಿ ಹತ್ರಿ. ಓಣ.
ಇಲ್ಲಿ ಮಕ್ಕೊಂತ ಇಲ್ಲಿ ನಾವು.
ಇದು ಇಲ್ಲೇ ಇರ್ಲಿ, ಹತ್ ಹತ್ ಬರ್ರಿ.
ಹಾಂ, ಆತ್ರಿ.
ಏ ಹತ್ತ.
ಇಕ್ಕೋತಿ.
ಹಿಡ್ಕೊಂತ್ಯಾ?
ಹಿಡ್ಕೋತಾಳ ಅಂತ ನೋಡ್.
ಹಿಡ್ಕೊ.
ಇಕ್ಕೋತೀನಿ ಅತ್ತ ಶಾಂತ.
ಪಟ್ನ ಕಟ್ಟಾಗಿ ಮ್ಯಾಗ ಹಿಡ್ಕೊಂಡ್ರು.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಲಕ್ಷ್ಮೀ ಮಲ್ಲಯ್ಯ ದರ್ಶನ ತಗೊಂಡು ಈಗ ಮತ್ತೆ
ಮಂಗೆ ಮಂಗೆ, ಏ ದೀಕ್ಷಾ, ಮಂಗೆ ಮಂಗೆ.
ನೋಡ ದೀಕ್ಷಾ, ಮಂಕಿ ಮಂಕಿ.
ಹೋತು.
ನೋಡ್ಲಿಲ್ಲ ಈಕಿ, ನಾ ನೋಡಿದ್ದು.
ಅಲ್ಲ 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 ಅಲ್ಲೇ.
ನೋಡಲ್ಲ.
ಎಲ್ಲೈತಿ?
ಅಲ್ಲ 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 ಅಲ್ಲೇ, ಇಲ್ಲಿ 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 ಇಲ್ಲಿ. ದೀಕ್ಷು, ಇಲ್ಲಿ ನೋಡಿಲ್ಲ, ಫೋಟೋ ಫೋಟೋ. ಫ್ರೆಂಡ್ಸ್, ನಾವು ಹಿಂಗೆ ಬೈಕ್ ಜರ್ನಿ ಮಾಡ್ತಿರೋದು ನೋಡಿ ನೀವೆಲ್ಲರೂ ಒಂದು ಈ ರೀತಿ ಕಮೆಂಟ್ ಮಾಡ್ಬೋದು ಅಂಥೇಳಿ ಅನ್ಕೊತೀನಿ, ಈ ಟೈಮ್ನಾಗ ಬೈಕ್ ಜರ್ನಿ ಮಾಡಬಾರ್ದು ಅಕ್ಕ ಅಂಥೇಳಿ. ಸೊ ಲಾಸ್ಟ್ ತಂಗಿ ನಾನು ಬದಾಮಿಗೆ ಹೋದಾಗೂ ಒಬ್ರು ಕಮೆಂಟ್ ಹಾಕಿದ್ರು, ಪ್ರೆಗ್ನೆಂಟ್ ಇದ್ದಾಗ ಜರ್ನಿ ಮಾಡಬಾರ್ದು ಅಂಥೇಳಿ. ಸೊ ಅದು 4 ಮಂತ್ಸ್ವರೆಗೂ ಎಲ್ಲಿ ಜರ್ನಿ ಮಾಡಬಾರ್ದು. ತಂಗಿಗೆ ಇವಾಗ 5 ಮಂತ್ಸ್ ರನ್ನಿಂಗ್ ಇರೋದ್ರಿಂದ ಅಂತ ಏನು ಡೇಂಜರ್ ಇಲ್ಲ. ಮತ್ತು ರೋಡನ್ನು ಸ್ಮೂತ್ ಐತಿ, ತಮ್ಮನೂ ಸ್ಮೂತಾಗಿ ಬೈಕ್ ಓಡ್ಸಕ್ಕಂತಾನೆ, ಏನು ದಡಕಿ ಏನು ಹತ್ತವಲ್ದು. ಸೊ ನಾನು ಅವಾಗ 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 ಹೇಳಕ್ಕಂತೀನಿ, ಮೆಲ್ಲಗ ಮೆಲ್ಲಗ ಹಂಪದು ಬಂದಾಗ ಅಂತೇಳಿ. ಬೈಕ್ ಮ್ಯಾಗ ಹೋದಂಗನ ಅನ್ಸವಲ್ದು. ಸೊ ಆ ರೀತಿ ಸಖತ್ ಸ್ಮೂತಾಗಿ ಹೋದ, ತುಂಬ ಚೆನ್ನಾಗಿ ಓಡಿಸ್ತಾ ಅಂತಲೇ ಹೇಳ್ಬೋದು ನಮ್ಮ ತಮ್ಮ ಬೈಕ್. ಇದು ಯಾವ ದೇವ್ರು? ಸಾಯಿಬಾಬಾ. ಆಗಲ್ಲ ಇಲ್ಲೇ ಯಾವಾಗಿವಿ ನೋಡಲಿಲ್ಲ ನಾನು. ನೋಡ್ರಿ ಫ್ರೆಂಡ್ಸ್, ಈಗ ಸಾಯಿಬಾಬಾ ಗುಡಿಗೆ ಬಂದೀವಿ. ಇಲ್ಲಿ ಮೊದಲು ಯಾವಾಗಾರ ಬಂದು?
ನಾನು
ಇದ ಫಸ್ಟ್.
ಇಲ್ಲ.
ನಡಿ, ಚಂದ ಕಟ್ಸ್ಯಾರಲ್ಲ.
ನಾ ವಾರ ವಾರ ಬಂದೀನಿ, ಗುರುವಾರ.
ವಾರ ವಾರ ಬಂದಿ ಗುರುವಾರ?
ಗುರುವಾರ ಫಿಕ್ಸ್ ಬರ್ತಿದ್ದೆ.
ಬಸ್ಸಿಗೆ? ಯಾವ ಟೈಮ್ನಾಗ ಬರ್ತಿದ್ದಿ?
ಸಾಯಂಕಾಲ 6 ಗಂಟೆಗೂ ಬಂದೆ.
ಹ್ಞೂ ಹ್ಞೂ ಯಾರ್ಯಾರು?
ಬೆಳಿಗ್ಗೆ 6 ಗಂಟೆಗೂ ಬಂದೀನಿ.
ಹ್ಞೂ.
ಮಧ್ಯಾಹ್ನ ಪೂಜೆಗೂ ಬಂದೀನಿ.
ಯಾವಾಗ ಕಟ್ಸ್ಯಾರ ಇದನ್ನ? ಮೊದಲು ಇದ್ದಿದ್ದಿಲ್ಲ ಇದು. ನೋಡ್ರಿ ಫ್ರೆಂಡ್ಸ್, ಸಾಯಿಬಾಬಾ ಗುಡಿ. ಮನೆಗೆ ಹೋಗ್ಬೇಕಾದ್ರೆ ದಾರಿಯಾಗಿತ್ತು. ಸೊ ಅಂದವೆ, ಸೊ ಹಂಗೆ ದರ್ಶನ ತಗೊಂಡು ಹೋಗೋಣ ಅಂಥೇಳಿ ಬಂದೀನಿ. ನಮ್ಮ ತಂಗಿ ಮೊದ್ಲ ಗುರುವಾರಕ್ಕೊಮ್ಮೆ ಬರ್ತಿದ್ಲು ಅಂತ ನೋಡ್ರಿ.
ಏ, ಆರತಿ ಬೆಳಿಗ್ಗೆ ನಡೀತೈತಿಲ್ಲ?
ಆರತಿ ಬೆಳಗ್ಗೆ ಬರ್ದೀಗ ನೀನು. ಕಟಾಪುರದಾಗಿರೋ ಸಾಯಿಬಾಬಾ ಮಂದಿರ ನೋಡ್ರಿ ಫ್ರೆಂಡ್ಸ್. ಸೊ ನಾವು ನೋಡಿರ್ಲಿಲ್ಲ, ಇದು ಫಸ್ಟ್ ಟೈಮ್ ಇಲ್ಲಿ ಬಂದು ದರ್ಶನ ಮಾಡಿದ್ದು. ಸೊ ನೀವು ಎಲ್ಲರೂ ದರ್ಶನ ತಗೋರಿ.
ನೋಡ್ರಿ, ಇಲ್ಲಿ ಕಡ್ಡಾಪುರದಾಗ ಯಾರು ಬಂದ್ರು ಅಂತ ಹೇಳಿ ನಮ್ಮ ಅಪ್ಪ ಬಂದ ನೋಡ್ರಿ.
ಏ, ನಿಂದಿರ.
ಹಾ.
ಅವನು ನಾವ್ ಇವ್ನು ತಗೊಳಕನ ಬರ್ಬೇಕು ಒಳ್ಳೆ.
ಡ್ಯೂಟಿ ಬಂದು.
ನಿಮ್ಮ ಅವ್ಗ ಗೊತ್ತೈತಿ ಹೇಳ ಹೊಲ.
ಹೊಲಾಗಿದ್ರ ಹೊಲಾಗದ.
ಪಟ್ಟದಕಲ್ ಮಲಪ್ರಭಾ ನದಿ ಬಂತು ನೋಡ್ರಿ ಫ್ರೆಂಡ್ಸ್ ಇಲ್ಲಿ. ನೀರೇನು ಅಷ್ಟೊಂದಿಲ್ಲ, ಒಂದ್ ಸ್ವಲ್ಪ ಅದಾವು.
ಅಲ್ಲ, ಎಲ್ಲಿದ್ದೀವಲ್ಲ?
2019, 2009ರಾಗ ಮುಳುಗಡೆ ಆಗಿತ್ತು. ಎಷ್ಟೊಂದು ಮನಿ ಹಾಳಾಗ್ಯಾವ.
2009ರಾಗ?
ಹಳ್ಳಿ ಅವಾಗ ಬಂದಿದ್ದು 2019ರಾಗ ಮುಳುಗಡೆ ಆಗಿತ್ತು. ಅವಾಗ ಹೊಳಿ ಬಂದಿತ್ತು.
ಪಟ್ಟದಕಲ್ಲು ಘಟಪ್ರಭಾ ನಡು ಐತ್ ನೋಡ್ರಿ ಇದು ಮಲಪ್ರಭಾ ನದಿ.
ಎರಡು ಬರೀ ಮುಳುಗಡೆ ಆದ್ರೂ ಬಿಜೆಪಿ ಸರ್ಕಾರನ ಇತ್ತು. ಈಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹೊಳಿ ಬರ್ಲ.
ಹ್ಮ್.